ಹರೇ ಶ್ರೀನಿವಾಸ. ಸ್ವರ್ಣಾಚಲ ಮಹಾಪುಣ್ಯ ಸರ್ವದೇವ ನಿಷೇವಿತ ಬ್ರಹ್ಮಾದಯೋಪಿ ಯಂ ದೇವಾಃ ಸೇವಂತೆ ಶ್ರದ್ಧಯಾ ಸಹ ತಂ ಭವಂತಮಹಂ ಪದ್ಭ್ಯಾಂ ಆಕ್ರಮೇಯಂ ನ ಗೋತ್ತಮ ಕ್ಷಮಸ್ವ ತದಘಂ ಮೇದ್ಯ ದಯಯಾ ಪಾಪಚೇತಸಃ ತ್ವಂ ಮೂರ್ಧನಿ ಕೃತಾವಾಸಂ ಮಾಧವಂ ದರ್ಶಯಸ್ವ ಮೇ. ಹೇ ಸ್ವರ್ಣಾಚಲ, ಶೇಷಾಚಲ, ಅಂಜನಾಚಲ, ವೆಂಕಟಾಚಲ, ಬೆಟ್ಟ ಸ್ವರೂಪಿಯಾದ ನಿನ್ನನ್ನು ಬ್ರಹ್ಮಾದಿ ದೇವತೆಗಳು ಅತ್ಯಂತ ಶ್ರದ್ಧೆಯಿಂದ ನಿರಂತರವಾಗಿ ಸೇವೆಯನ್ನು ಮಾಡ್ತಾರೆ. ಬ್ರಹ್ಮಾದಿಗಳಿಂದ ಸಂಸ್ತುತ್ಯನಾದ ಸೇವಿತನಾದ ನಿನ್ನನ್ನು ನನ್ನ ಈ ನಿಕೃಷ್ಟವಾದ ಪಾದಗಳನ್ನು ಸ್ಪರ್ಶ ಮಾಡ್ತಾ ತುಳಿತಾ ಬೆಟ್ಟವನ್ನು ಹತ್ತಾ ಇದ್ದೇನೆ. ಹತ್ತುವಾಗ ಮಾತಾಡ್ತೇನೆ, ಇಂದ್ರಿಯಗಳಿಂದ ಪಾಪಗಳನ್ನು ಮಾಡ್ತೇನೆ, ಕೈ ಕಾಲು ಮೊದಲಾದವುಗಳಿಂದ ಪಾಪ ಮಾಡ್ತೇನೆ, ಮಾನಸಿಕವಾದ ಪಾಪಗಳನ್ನು ಮಾಡ್ತೇನೆ. ಆ ಎಲ್ಲ ತರಹದ ಪಾಪಗಳನ್ನು ಪರಿಹಾರವನ್ನು ಮಾಡಿ ನಿನ್ನ ಹೃದಯ ವಾಸಿಯಾದ, ನಿನ್ನ ತಲೆ ಮೇಲೆ ಸದಾ ವಾಸ ಮಾಡ್ತಾ ಇರುವ ಶ್ರೀ ಭೂಸಹಿತ ಶ್ರೀನಿವಾಸನ ದಿವ್ಯವಾದ ದರ್ಶನವನ್ನು ಮಾಡಿಸು, ಪೂರ್ಣವಾದ ಅನುಗ್ರಹವನ್ನು ಮಾಡಿಸು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಬೆಟ್ಟವನ್ನು ಹತ್ತುವುದಕ್ಕೆ ಪ್ರಾರಂಭಿಸ್ತೇನೆ. ಹರೇ ಶ್ರೀನಿವಾಸ.